ಬಾರ್ಲಿ ಉಪ್ಪಿಟ್ಟು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ನಾವು ಮೊದಲಿಗೆ ಇಲ್ಲೇ 2 ಗಿರ್ಪಾವ ಬಾರ್ಲಿ ತೊಗೊಂಡೇವ್ರಿ. ಅವನ್ನ 8ರಿಂದ 10 ಗಂಟೆಗಳ ಕಾಲ ನೆನೆಸ್ಬೇಕು ರೀ ಅವನ್ನ, ಅಂದ್ರೆ ಅವು ಚೆನ್ನಾಗಿ ನೆನಿತಾವು. ಮತ್ತು ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಯಾವ್ಯಾವು ಅಂತಂದ್ರೆ, ನಾವಿಲ್ಲಿ 1 ಕಪ್ ಉಳ್ಳಾಗಡ್ಡಿ ಹೆಂಚ್ಕೊಂಡೇವ್ರಿ. ಆಮೇಲೆ ತುರಿದಿರುವಂಥ ಕೊಬ್ಬರಿ ತೊಗೊಂಡೀವಿ. ಆಮೇಲೆ ನಾವಿಲ್ಲಿ ಒಂದು ಸ್ವಲ್ಪ ಕರಿಬೇವು ತೊಗೊಂಡೇವ್ರಿ. ಮತ್ತು ಒಂದು ಟೊಮೆಟೊ ಹೆಂಚ್ಕೊಂಡು ತೊಗೊಂಡೇವಿ. ಆಮೇಲೆ ಬೆಳ್ಳುಳ್ಳಿ ತೊಗೊಂಡೀವಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡೀವಿ ರೀ. ಮತ್ತು ಒಗ್ಗರ್ಣೆಗೆ ಸಾಸ್ವೆ, ಜೀರಿಗೆ ತೊಗೊಂಡೇವಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೇವಿ. ಆಮೇಲೆ ನಾವಿಲ್ಲಿ ಒಂದು ಸ್ವಲ್ಪ ಗಜ್ಜರಿ ತೊಗೊಂಡೇವ್ರಿ. ಗಜ್ಜರಿ ಹಾಕೋದ್ರಿಂದನೂ ಉಪ್ಪಿಟ್ಟು ಟೇಸ್ಟ್ ಆಗ್ತೈತಿ. ಆಮೇಲೆ ನಾವು ಇದಕ್ಕೆ ಅರಿಶಿನ, ಉಪ್ಪು ಸ್ವಲ್ಪ ತೊಗೊಂಡೇವಿ. ಆಮೇಲೆ ಬಟಾಟೆ ನಾವೇನು ಇಲ್ಲಿ ಕುದಿಸ್ಕೊಂಡಿಲ್ಲ ರೀ, ಬಟಾಟಿದು ಸಿಪ್ಪೆ ತೆಗೆದು ಹೋಳ್ಕೊಂಡು ತೊಗೊಂಡೇವ್ರಿ 1 ಕಪ್ಪ. ಆಮೇಲೆ ನಾವೇನು ನೆನೆಸಿಟ್ಟಿದ್ರಲ್ಲ ಬಾರ್ಲಿ, ಅವನ್ನ ಚಂದ ನಮಗೆ ತೊಳ್ಕೊಂಡು ಬರ್ರಿ. ಒಮ್ಮೆ ಇನ್ನೊಮ್ಮೆ ತೊಳ್ಕೊಂಡು ಬಂದು ಕುಕ್ಕರ್ನ್ಯಾಗ ಹಾಕ್ರಿ. 5ರಿಂದ 6 ವಿಷಲ್ ಕುಕ್ಕರ್ನ್ಯಾಗ ಹೊಡಿಸ್ಕೊರಿ. ಈ ಕಡೆ ಕುಕ್ಕರ ಸಿಟಿ ಹೊಡಿತಿರ್ತೈತಿ, ನಾವು ಈ ಕಡೆ ಒಗ್ಗರಣೆ ಮಾಡ್ಕೊಂಡು ಬರ್ರಿ. ಒಗ್ಗರಣೆಗೆ ಒಂದು ಬಾಳ್ಗೆ ತಗೋರಿ, ಅದಕ್ಕೆ ಒಂದು 2-3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ರಿ. ಆಮೇಲೆ ನಾವಿಲ್ಲಿ ಒಗ್ಗರಣೆಗೆ ಒಂಚೂರು ಸಾಸ್ವೆ ಹಾಕೊಂಡ್ರಿ. ಸಾಸ್ವೆ ಸಿಡಿದ ಬಳಿಕ ಒಂಚೂರು ಜೀರಿಗೆ ಹಾಕೋನು. ಆಮೇಲೆ ಏನು ಬೆಳ್ಳುಳ್ಳಿ ಉಳ್ಳಾಗಡ್ಡಿ ತೊಗೊಂಡಿದ್ರಲ್ಲ ಅವನ್ನ ಹಾಕೋನು. ಆಮೇಲೆ ಕರಿಬೇವು, ಮೆಣಸಿನ್ಕಾಯಿ, ಆಮೇಲೆ ನಾವೇನು ಗಜ್ಜರಿ ಹೋಳ್ಕೊಂಡಿದ್ರಲ್ಲ ಗಜ್ಜರಿ, ಬಟಾಟೆ ಎಲ್ಲ ಹಾಕೋನು. ಹಾಕೊಂಡು ಅವು ಚಂದ ನಮಗೆ ಕರೀಲಿ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಟೊಮೆಟೊ ಹಾಕ್ಕೊಂಡೇವ್ರಿ. ಆಮೇಲೆ ಒಂಚೂರು ಹಿಂಗೆ ಹಾಕ್ಕೊಂಡೇವಿ, ಅಂದ್ರೆ ಟೇಸ್ಟ್ ಒಂಚೂರು ಚಲೋ ಬರ್ತೈತಿ. ಆಮೇಲೆ ನಮಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಂಡೀವಿ. ಅರಿಶಿನ ಒಂಚೂರು ಹಾಕ್ಕೊಂಡೀವಿ ನಾವು. ಆಮೇಲೆ ಒಂಚೂರು ನೀರು ನಾವು ಒಗ್ಗರಣೆ ಒಳಗೆ ಯಾಕೆ ಹಾಕೀನಿ ಅಂತಂದ್ರೆ, ಅವು ಬಟಾಟೆ ಸ್ವಲ್ಪ ಕುದೀಲಿ ಅಂಥೇಳಿ ಹಾಕೇನಿ ರೀ. ಆಮೇಲೆ ನಾವೇನು ಇಲ್ಲಿ ಕುದಿಸ್ಕೊಂಡಿದ್ರಲ್ಲ ಬಾರ್ಲಿ 4-5 ವಿಷಲ್ ಮಾಡಿ ಅವನ್ನ ಒಗ್ಗರಣೆಗೆ ಸೇರ್ಸೋದು ರೀ. ಸೇರಿಸಿ ಒಗ್ಗರ್ಣೆಗೆ ಸೇರ್ಸಿದ್ರಲ್ಲ, ಸೇರ್ಸಿದ ಬಳಿಕ ಅವ್ನು ಚಂದ ನಮಗೆ ಒಂಚೂರು ತಿರುವ್ಯಾಡ್ರಿ. ಆಮೇಲೆ ಇದಕ್ಕೆ ಕೊತ್ತಂಬರಿ, ತುರಿದಿರುವಂಥ ಕೊಬ್ಬರಿ ಹಾಕಿ ಚೆನ್ನಾಗಿ ಕೈ ಆಡಿಸ್ರಿ. ಆಮೇಲೆ ಇದು 1-2 ನಿಮಿಷ ಬಿಡ್ರಿ, ಅಂದ್ರೆ ಬೆಚ್ಚಗೆ ಆಗ್ತೈತಿ. ಆಮೇಲೆ ಇದು ಬಾರ್ಲಿ ಉಪ್ಪಿಟ್ಟು ಭಾಳ ಚಲೋ ರೀ. ಇದು ದೇಹಕ್ಕೆ ತಂಪು ನೀಡ್ತೈತಿ. ಬಾರ್ಲಿದು ನೀರಾಗಲಿ, ಬಾರ್ಲಿದು ಹಲವಾರು ಉಪಯುಕ್ತ ಅದಾವೆ ರೀ. ನಮ್ಮ ದೇಹಕ್ಕೆ ಬೇಕಾಗುವಂಥ ಅಗತ್ಯವಿರುವಂತಹ ಅಂಶ ಎಲ್ಲ ಈ ಬಾರ್ಲಿ ಉಪ್ಪಿಟ್ಟಿನೊಳಗೂ ಸಿಗ್ತೈತೆ ರೀ.